ಫ್ರೆಂಡ್ಸ್ ನಮಸ್ಕಾರ. ಸೊ ವಿಶೇಷವಾದಂತ ಆನೆನ ನೀವಿಲ್ಲಿ ನೋಡ್ತಾ ಇರ್ಬೋದು. ಸಕ್ರೆಬೈಲಿನಲ್ಲಿರುವಂತಹ ಒಂದು ವಿಶೇಷವಾದಂತ ಆನೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ನವೆಂಬರ್ ತಿಂಗಳಿನಲ್ಲಿ ಕ್ಯಾಪ್ಚರ್ ಮಾಡಿದಂತ ಈ ಒಂದು ಆನೆ ಎಷ್ಟು ಸಖತ್ತಾಗಿದೆ ಅಂತ ನೋಡ್ತಿರ್ಬೋದು. ಈ ಆನೆಗೆ ಈಗ ಹೊಸ ಹೆಸರಿಟ್ಟಿದ್ದಾರೆ, ನಾಮಕರಣ ಮಾಡಿದ್ದಾರೆ. ಸೊ ಯಾವ ರೀತಿ ನಮ್ಮ ಒಂದು ಜನರಾಗಿರ್ಬೋದು, ಎಲ್ಲರೂ ಕೂಡ ನಾವೆಲ್ಲರೂ ಕೂಡ ನಾಮಕರಣ ಮಾಡುವಂತ ಟೈಮ್ ನಲ್ಲಿ ಕಿವಿಯಲ್ಲಿ ಮೂರು ಸತಿ ಒಂದು ಹೆಸರನ್ನ ಹೇಳ್ತೀವಿ. ಅದೇ ರೀತಿ ವಿಶೇಷವಾದಂತ ಪೂಜೆ ಅಲ್ಲಿ ಆ, ಪು- ಅರ್ಚಕರು ಕೂಡ ಬರ್ತಾರೆ. ಸೊ ಅವರು ಕಂಪ್ಲೀಟ್ ಆಗಿ ಪೂಜೆ ಹೋಮ ಎಲ್ಲವನ್ನೂ ಕೂಡ ಮಾಡ್ತಾರೆ. ಆ ಬಳಿಕ ಒಂದು ನೇಮನ್ನ ಅಧಿಕಾರಿಗಳು ಸೆಲೆಕ್ಟ್ ಮಾಡಿರ್ತಾರೆ. ಈ ರೀತಿ ಬಂದು ನಂತರ ಅಧಿಕಾರಿಗಳು ಆನೆಯ ಕಿವಿಯಲ್ಲಿ ಒಂದು ಹೆಸರನ್ನ ಮೂರು ಸತಿ ಹೇಳ್ತಾರೆ. ಅದೇ ರೀತಿ ಒಂದು ಆನೆಗೆ ಅಶ್ವತ್ಥಾಮ ಅಂತ ಹೆಸರನ್ನ ಇಟ್ಟಿದ್ದಾರೆ. ಎಸ್ ಹೌದು, ಅಶ್ವತ್ಥಾಮ ನಮ್ಮ ಒಂದು ಆನೆ ಇತ್ತೀಚೆಗಷ್ಟೇ ಹೋಯ್ತಲ್ಲ Dasara ಆನೆ ಆ ತೀರಿಕೊಳ್ತಾರ, ಅದೇ ಒಂದು ನೆನಪಿಗಾಗಿಯೇ ಇರ್ಬೋದು ಬಹುಶಃ ಅಶ್ವತ್ಥಾಮ ಅಂತಾನೆ ಒಂದು ನಾಮಕರಣ ಮಾಡಿದ್ದಾರೆ. ಆ, ಸಕ್ಕರೆ ಬೈಲಿನಲ್ಲಿರುವಂತ ಆನೆ ನವೆಂಬರ್ ನಲ್ಲಿ ಕ್ಯಾಪ್ಚರ್ ಮಾಡಿದಂತ ಆನೆ ತುಂಬಾನೇ ಚೆನ್ನಾಗಿದೆ ನೋಡಕ್ಕೆ. ಎಷ್ಟು ದಂತ ನೋಡ್ತಾ ಇರ್ಬೋದು, ಎಷ್ಟು ಉದ್ದ ಇದೆ ದಂತ ಅಂತ. ಜೊತೆಗೆ ಆ, ಸಾಕಷ್ಟು ರೀತಿಯಲ್ಲಿ ಇದಕ್ಕೆ ಟ್ರೈನಿಂಗ್ ಅನ್ನ ಕೊಟ್ಟಿದ್ದಾರೆ. ತಿಂಗಳ ಕಾಲ ಕ್ರಾಲ್ ನಲ್ಲಿ ಟ್ರೈನಿಂಗ್ ಅನ್ನ ಕೊಟ್ಟಿರೋದು. ಕ್ರಾಲ್ ವಿಡಿಯೋನ ನೆಕ್ಸ್ಟ್ ನಿಮ್ಗೆ ವಿಡಿಯೋದಲ್ಲೂ ಕೂಡ ತೋರಿಸ್ಕೊಡ್ತೀನಿ. ಸೊ ಅದಕ್ಕೆ ನೋಡ್ತಾ ಇರ್ಬೋದು ಇಲ್ಲಿ ಆ, ಅಧಿಕಾರಿಗಳು ಕಿವಿಯಲ್ಲಿ ಮೂರ್ ಸತಿ ಕೂಡ ಒಂದು ನನ್ನ ಹೆಸರನ್ನ ಹೇಳ್ತಾರೆ. ನಿಜಕ್ಕೂ ಕೂಡ ಸೂಪರ್ ಆಗಿರುವಂತಾನೆ ಆ, ಅದ್ಭುತ ಆಗಿದೆ. ನೋಡೋಣ ಮುಂದಿನ ದಿವಸಗಳಲ್ಲಿ ಈ ಆನೆ ಏನಾದ್ರು ಆ, ಬಹಳಷ್ಟು ರೀತಿಯಲ್ಲಿ ಹೆಸರು ಮಾಡುತ್ತಾ ಅಂತ ಗೊತ್ತಿಲ್ಲ. ಯಾಕೆಂದ್ರೆ ಸಕ್ಕರೆ ಬಲ್ಲಿರುವಂತ ಆನೆ ಯಾವ್ದಕ್ಕೂ ಕೂಡ ಕ್ಯಾಪ್ಚರಿಂಗ್ ಆಗಿರ್ಬೋದು, Dasara ದಲ್ಲಿ ಕೂಡ ಬಳಸ್ಕೋತಾ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಆ, ತುಂಬಾನೇ ಚೆನ್ನಾಗಿರುವಂತ ಆನೆ ಅಲ್ಲೂ ಕೂಡ ಇದೆ, ಆದ್ರೆ ಗೊತ್ತಿಲ್ಲ ಏನಕ್ಕೆ ಬಳಸ್ಕೋತಿಲ್ವ ನೋಟಿನಲ್ಲಿ. ನೀವಿಲ್ಲಿ ಕ್ರಾಲ್ ನಲ್ಲಿ ಒಂದು ಕಾಡಾನೆಯನ್ನ ನೋಡ್ತಾ ಇರ್ಬೋದು. ಈ ಕಾಡಾನೆ ಹೆಸರು ಏನು ಗೊತ್ತಾ? ನವೆಂಬರ್ ನಲ್ಲಿ ಕ್ಯಾಪ್ಚರ್ ಆದಂತ ಆನೆ, ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ನವೆಂಬರ್ ನಲ್ಲಿ ಕ್ಯಾಪ್ಚರ್ ಆಗಿರೋದು. ಇದೀಗ ಈ ಒಂದು ಆನೆಗೆ ನಾಮಕರಣ ಸಹ ಮಾಡಿದ್ದಾರೆ. ಕ್ಯಾಪ್ಚರ್ ಆಗಿ ಸುಮಾರು ತಿಂಗಳ ಬಳಿಕ ಆ ಟ್ರೈನಿಂಗ್ ಎಲ್ಲವನ್ನೂ ಕೂಡ ಕೊಟ್ಟಿದ್ದಾರೆ. ನಂತರ ಈಗ ಹೆಸರು ಕೂಡ ನಾಮಕರಣ ಮಾಡಿದ್ದಾರೆ. ಹೆಸರು ಅಶ್ವತ್ಥಾಮ ಅಂತ. ಸಕ್ಕರೆ ಬೈಲಿನಲ್ಲಿರುವಂತ ಆನೆ ಇದು. ಆ, ಈ ಕಡೆನೆ ಹಿಡಿದಿರೋದು ಇದು ಮೂಡಿಗೆರೆ ಭಾಗದಲ್ಲೇ ಹಿಡಿದಿರುವಂತ ಆನೆ. ಮೂಡಿಗೆರೆ, ಆಲ್ದೂರು, ಚಿಕ್ಕಮಗಳೂರು ಸೈಡ್ ನಲ್ಲಿ ಓಡಾಡ್ತಿದ್ದಂತ ಕಾಡಾನೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕ್ಯಾಪ್ಚರ್ ಮಾಡಿರೋದು. ನಮ್ಮ ಒಂದು Arjuna ಅಥವಾ ಅಭಿಮನ್ಯುನೇ ಹೋಗಿದ್ರು ಅನ್ಸುತ್ತೆ. ಚೆನ್ನಾಗಿದೆ ಆನೆ. ಸೊ ಅಶ್ವತ್ಥಾಮ ಅಂತ ಆನೆ. ಇನ್ಮೇಲೆ ನೀವು ಸಕ್ಕರೆ ಬೈಲಿನಲ್ಲಿ ಹೋದ್ರೆ ಈ ಒಂದು ಆನೆಗೆ ಅಶ್ವತ್ಥಾಮ ಅಂತ ಹೆಸರಿಡಿದು ಕರಿಬಹುದು. ಸೊ ಇಷ್ಟು ದಿವಸಗಳ ಕಾಲ ಹೆಸರನ್ನ ಇಟ್ಟಿರ್ಲಿಲ್ಲ. ಈಗ ಅಧಿಕಾರಿಗಳೆಲ್ಲರೂ ಕೂಡ ಒಮ್ಮತದಿಂದ ಸೆಲೆಕ್ಟ್ ಮಾಡಿರುವಂತ ಹೆಸರು. ಆ, ಮೂರು ತಿಂಗಳ ಕಾಲ ಈ ಆನೆಗೂ ಕೂಡ ಟ್ರೈನಿಂಗ್ ಆಗಿದೆ, ಟ್ರೈನಿಂಗ್ ಅನ್ನ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿರುವಂತ ಆನೆ, ಚೆನ್ನಾಗಿ ಪಳಗಿಸಿದ್ದಾರೆ ಮಾವುತರು ಮತ್ತೆ ಕಾವಾಡಿ. ಇನ್ಮೇಲೆ ಅಶ್ವತ್ಥಾಮ ಆನೆ ಕೂಡ ಒಳ್ಳೊಳ್ಳೆ ಹೆಸರು ಮಾಡ್ಲಿ. ಸಕ್ಕರೆ ಬೈಲಿನಲ್ಲಿ ಕಾಣಸಿಗ್ತಾನೆ ಅಶ್ವತ್ಥಾಮ. ತುಂಬಾನೇ ಜೈಜಾಂಟಿಕ್ ಆಗಿದೆ, ನೋಡ್ತಾ ಇರ್ಬೋದು. ಎಷ್ಟು ಉದ್ದ ದಂತ, ದಂತನೇ ತುಂಬಾನೇ ಅಟ್ರಾಕ್ಟಿವ್ ಇದೆ. ಅಷ್ಟು ಸಿಕ್ಕಾಪಟ್ಟೆ ಉದ್ದ ಇದೆ ಒಂದು ದಂತ. ಅಶ್ವತ್ಥಾಮ ಅಂತ ನಮ್ಮ ಒಂದು ಹಳೆ ಆನೆ ಇತ್ತಲ್ಲ, ಸೊ ಅದೇ ಒಂದು ಆನೆ ನೆನಪಿರ್ಬೋದು. ಅದಕ್ಕೋಸ್ಕರ ಈ ಒಂದು ಆನೆಗೂ ಕೂಡ ಅಶ್ವತ್ಥಾಮ ಅಂತಾನೆ ಹೆಸರನ್ನ ಇಟ್ಟಿದ್ದಾರೆ. ತುಂಬಾನೇ ಚೆನ್ನಾಗಿದೆ ನೋಡೋಕ್ಕೂ ಕೂಡ.